ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಅಡ್ಡಕತ್ತರಿಯಲ್ಲಿ ಸಿಲುಕಿದ ಗೌಡಕೊಪ್ಪ ದೊಡ್ಲಿಮನೆ ಗ್ರಾಮಸ್ಥರು ತಾವೇ ಸ್ವತಃ ರಸ್ತೆ ನಿರ್ಮಾಣಕ್ಕೆ ಮುಂದಾದ ಸೌಲಭ್ಯ ವಂಚಿತರು. ಮುಂಬರುವ ಚುನಾವಣೆಗಳಲ್ಲಿ ಮತದಾನ ಬಹಿಷ್ಕರಿಸಲು ನಿರ್ಧಾರ. ಹೊಸನಗರ ತಾಲೂಕು ಕೋಡೂರು ಹಾಗೂ ಮುಂಬಾರು ಗ್ರಾಮ ಪಂಚಾಯಿತಿಯ ನಡುವಿನ ಆಡಳಿತದಲ್ಲಿ ಅಡ್ಡಕತ್ತರಿಯಲ್ಲಿ ಸಿಲುಕಿಕೊಂಡ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಹಾಗೂ ಹಿಂದುಳಿದವರು ಸೇರಿದಂತೆ ಆ ಭಾಗದಲ್ಲಿ ವಾಸಿಸುತ್ತಿರುವ ಸುಮಾರು ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ಸರ್ಕಾರದ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿ ಜೀವನ ನಡೆಸುತ್ತಿದ್ದು, ಬೇಸತ್ತ ಗ್ರಾಮಸ್ಥರು ಇಂದು ತಮ್ಮ ಗ್ರಾಮಕ್ಕೆ ಸಂಪರ್ಕಿಸುವ ಗೌಡಕೊಪ್ಪ ದೊಡ್ಲಿಮನೆ ಸಂಪರ್ಕ ರಸ್ತೆಯನ್ನು ಗ್ರಾಮಸ್ಥರೇ ಒಗ್ಗೂಡಿ ದುರಸ್ತಿಗೊಳಿಸುತ್ತಿರುವ ಮೂಲಕ ಸರ್ಕಾರದ ವ್ಯವಸ್ಥೆ ವಿರುದ್ಧ ತೀವ್ರ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಗ್ರಾಮದ ಕೇಶವ, ದಿನೇಶ, ರಾಜೇಶ, ಬಾಲಚಂದ್ರ, ಓಂಕಾರಪ್ಪ, ಮಾಸ್ತೆಯಪ್ಪ ಮತ್ತು ಮಂಜು, ಯುವರಾಜ್, ಸುದರ್ಶನ್, ಸೀನಾ, ಕುಲಾಲ್ ಮತ್ತು ರಂಗಪ್ಪ, ರಾಜಪ್ಪ, ರಾಜೇಂದ್ರ, ಮಂಜುನಾಥ್, ನಾರಾಯಣ ಭಟ್ ಸೇರಿದಂತೆ ಹಲವಾರು ಜನರು ಭಾಗಿಯಾಗಿ ಗ್ರಾಮಸ್ಥರು ತಮ್ಮ ದೈನಂದಿನ ಕೆಲಸ ಕಾರ್ಯ ಬಿಟ್ಟು ತಮ್ಮೂರಿನ ಜನರಿಗೆ ಮೂಲಭೂತ ಆಗಿ ಬೇಕಾಗಿರುವ ರಸ್ತೆ ಸಂಪರ್ಕವನ್ನು ತಾವೇ ಸ್ವತಃ ನಿರ್ಮಿಸುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಬಾರಿಸಿ ಗ್ರಾಮಕ್ಕೆ ಅಗತ್ಯವಿರುವ ವಿವಿಧ ಮೂಲಭೂತ ಸೌಕರ್ಯ ದೊರಕದಿದ್ದಲ್ಲಿ ಮುಂಬರುವ ಚುನಾವಣೆಯಲ್ಲಿ ಮತದಾನ ಬಹಿಷ್ಕರಿಸುವ ನಿರ್ಧಾರವನ್ನ ವ್ಯಕ್ತಪಡಿಸಿದರು. ಈ ರಸ್ತೆ ಮೂಲಕ ಪ್ರತಿದಿನ ಹತ್ತಾರು ಶಾಲಾ ಮಕ್ಕಳು, ವಯೋವೃದ್ಧರು, ಅನಾರೋಗ್ಯ ಪೀಡಿತ ಗ್ರಾಮಸ್ಥರು ಆಸ್ಪತ್ರೆ ಕಚೇರಿಗಳಿಗೆ ತೆರಳುತ್ತಿರುವ ಕಾರಣ ತತ್ಕ್ಷಣ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಸಾಮಾನ್ಯ ಜನರಂತೆ ಬದುಕಲು ಬಿಡುವಂತೆ ಆಗ್ರಹಿಸಿದರು. ಈ ಗ್ರಾಮೀಣ ರಸ್ತೆಯ ಮೂಲಕ ಪ್ರತಿದಿನ ಕಲ್ಲು, ಸೈಜು, ಮರಳು ತುಂಬಿದ ಹಲವಾರು ಟಿಪ್ಪರ್ಗಳು ರಾಜಾರೋಷವಾಗಿ ಪ್ರಭಾವಿ ರಾಜಕಾರಣಿಗಳ ಕೈಗೊಂಬೆಯಾಗಿ ಓಡಾಡುತ್ತಿದ್ದು, ಈ ರಾಜಕಾರಣಿಗಳು ಅರಣ್ಯ ಇಲಾಖೆಗೆ ಸೇರಿದ ಜಾಗದಲ್ಲೇ ಕಲ್ಲು ಬೇಲಿ ನಿರ್ಮಿಸಿ ಅರಣ್ಯ ಭೂಮಿಯನ್ನ ಕಬಳಿಸಲು ಹುನ್ನಾರ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪ ಕೂಡ ಕೇಳಿಬಂತು. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಪ್ರದೇಶಕ್ಕೆ ಭೇಟಿ ನೀಡಿ ಗ್ರಾಮಸ್ಥರಿಗೆ ಮೂಲಭೂತ ಸೌಲಭ್ಯ ಒದಗಿಸಬೇಕು, ಇಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿದರು. ಇನ್ನು ತಪ್ಪಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ತಹಶೀಲ್ದಾರ್ ಕಚೇರಿ ಎದುರು ಭಾರೀ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನ ನೀಡಿದ್ದಾರೆ. Bureau news, Prajapower T V, Shivamogga.
ನಾವು ಹೊಸನಗರ ತಾಲೂಕು ಕೋಡೂರು ಗ್ರಾಮ ಪಂಚಾಯತಿ ಮತ್ತು ಮುಂಬಾರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಸ್ಥರು. ನನ್ನ ಹೆಸರು ಬಾಲಚಂದ್ರ ಅಂತೇಳಿ. ನಮ್ಮದು ಇದು ಕೋಡೂರು ಮತ್ತು ಮುಂಬಾರು ಗ್ರಾಮ ಪಂಚಾಯತಿ ಎರಡೂ ವಿಭಾಗಕ್ಕೆ, ಪ್ರಾದೇಶಿಕ ವಿಭಾಗಕ್ಕೆ ಬರ್ತಕ್ಕಂಥ ಊರು ನಮ್ಮದು. ಇಲ್ಲಿ ಸುಮಾರು ಒಂದು ಮೂವತ್ತೈದು ಮನೆಗಳು ನಿವಾಸಿಯಾಗಿರ್ತಕ್ಕಂಥ ಜನಗಳಿದ್ದೀವಿ. ಇಲ್ಲಿ ಇದಕ್ಕೆ ಸುಮಾರು ಒಂದು ಐವತ್ತು ಮಕ್ಕಳು ಡೈಲಿ ಸ್ಕೂಲಿಗೆ ಕೋಡೂರು ಬ ವಿಭಾಗಕ್ಕೆ, ಕೋಡೂರು ಶಾಲೆಗೆ, ಈ ಕಡೆ ಹೊಸನಗರಕ್ಕೆ ಓಡಾಡ್ತಾರೆ. ಇಲ್ಲಿ ರಸ್ತೆ ಸಂಪರ್ಕದ ಕೊರತೆ ಇದೆ. ಅಂದರೆ ಈಗಾಗಲೇ ಸುಮಾರು ನಾವು ಯಾವುದೇ ಸರ್ಕಾರ ಬಂದರೂ ಕೂಡ ಸುಮಾರು ವರ್ಷದಿಂದ ನಾವು ಮನವಿ ಕೊಟ್ಟರು ಕೂಡ ಸೌಲಭ್ಯಗಳನ್ನು ನಮಗೆ ಒದಗಿಸಿಕೊಡ್ತಾ ಇಲ್ಲ. ಮತ್ತು ಗ್ರಾಮ ಪಂಚಾಯತಿ ವಾರಿಗೂ ಅಷ್ಟೇ, ಗ್ರಾಮ ಪಂಚಾಯತಿ ಮುಂಬಾರ ಗ್ರಾಮ ಪಂಚಾಯತಿ ಮನವಿ ಕೊಟ್ಟರೆ ಇಲ್ಲ ಕೋಡೂರು ವ್ಯಾಪ್ತಿಗೆ ಬರುತ್ತೆ ಅಂತಾರೆ, ಇಲ್ಲಿ ಕೋಡೂರು ವ್ಯಾಪ್ತಿಗೆ ಕೊಟ್ಟರೆ ಮುಂಬಾರಿಗೆ ಒಳಪಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಎರಡೂ ಗ್ರಾಮಗಳ ಅಂಚಿನಲ್ಲಿ ಸಿಕ್ಕಿದ್ರು ನಾವು ಮಲತಾಯಿ ಧೋರಣೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ನಮಗೆ ಉದ್ಭವ ಆಗಿದೆ. ಯಾರನ್ನು ಕೇಳೋದು ಅನ್ನೋದ್ರ ಬಗ್ಗೆ ಇದಿಲ್ಲ, ಸೌಲಭ್ಯಗಳು ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಅದರಿಂದ ಈ ಎಷ್ಟು ವರ್ಷ ಆದರೂ ಕೂಡ ನಮಗೆ ಸೌಲಭ್ಯಗಳಿಂದಲೇ ವಂಚಿತ ಆಗಿದ್ದೀವಿ. ಇದು ಈಗ ಎಸ್ ಸಿ ಎಸ್ ಟಿ ಸಂಬಂಧಪಟ್ಟ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಒಂದು ಹತ್ತು ಹದಿನೈದು ಮನೆಗಳಿದ್ದಾವೆ. ಹದಿನೈದು ಮನೆ ಅಂದರೆ ಒಂದು ಐವತ್ತು ಜನಸಂಖ್ಯೆ ಆಗ್ತದೆ. ಆ ಜನ ಆ ಆ ಪಂಗಡಕ್ಕೂ ಕೂಡ ಯಾವುದೇ ಸೌಲಭ್ಯಗಳು ಇಲ್ಲ. ಬಾ ಅದು ರಸ್ತೆ ಸಂಪರ್ಕ ಒಂದು ಅಲ್ಲ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಕೂಡ ಈ ಈ ಕಡೆ ದೊಡ್ಲಿ ಮನೆ ಭಾಗಕ್ಕೂ ಇಲ್ಲ, ಈ ಕಡೆನೂ ಗೌಡ್ಕ ಭಾಗಕ್ಕೂ ಇಲ್ಲ. ಆ ಥರ ಪರಿಸ್ಥಿತಿ ಆಗಿದೆ. ಎರಡು ಗ್ರಾಮ ಪಂಚಾಯತ್ ಕೇಳಿದ್ರೆ ಯಾವ ವ್ಯವಸ್ಥೆಗಳು ನಮ್ಗೆ ಆ ಗ್ರಾಮ ಪಂಚಾಯತಿ ಈ ಗ್ರಾಮ ಪಂಚಾಯತಿ ವಿಭಾಗ ಹೇಳ್ತಾರೆ. ಹಾಗಾಗಿ ನಾವೇನು ಮಾಡಿದ್ದೀವಿ ಅಂದರೆ ನಾವೇ ಸ್ವಂತ ಖರ್ಚಿನಲ್ಲಿ ಈಗ ನಾವು ಊರಿನವರೇ ನಮ್ಮ ರಸ್ತೆಯನ್ನು ರೆಡಿ ಮಾಡಿಕೊಂಡು, ಯಾಕೆ ಓಡಾಡಬೇಕಲ್ಲ, ರಾತ್ರಿ ಯಾವುದೇ ಒಂದು ಅನಿವಾರ್ಯ ಪರಿಸ್ಥಿತಿ ಆಗಲಿ ವೈದ್ಯಕೀಯ ಪರಿಸ್ಥಿತಿ ಆಗಲಿ ವೃದ್ಧರನ್ನ ಮಕ್ಕಳನ್ನು ಕರ್ಕೊಂಡು ಹೋಗಲಿಕ್ಕೆ ಭಾರಿ ಕ ಸಂಕಷ್ಟ ಪರಿಸ್ಥಿತಿ ಎದುರಾಗಿದೆ. ಯಾಕಂದರೆ ರಸ್ತೆ ಸಂಪರ್ಕ ಅಷ್ಟು ದುಸ್ಥಿತಿಯಾಗಿದೆ. ಹಾಗಾಗಿ ನಾವೇ ಸ್ವಂತ ಖರ್ಚಿನಲ್ಲಿ ಇವತ್ತು ರೋಡನ್ನು ರೆಡಿ ಮಾಡಿಕೊಂಡು ನೆಕ್ಸ್ಟ್ ಬರ್ತಕ್ಕಂಥ ಚುನಾವಣೆಯನ್ನು ನಾವು ಬಹಿಷ್ಕಾರ ಮಾಡಬೇಕು, ಮತದಾನವನ್ನು ಬಹಿಷ್ಕಾರ ಮಾಡ್ಬೇಕಂತ ನಾವೆಲ್ಲ ಸಂಪೂರ್ಣ ಗ್ರಾಮಸ್ಥರು ಸೇರಿ ನಿರ್ಧಾರ ಮಾಡ್ಕೊಂಡಿದ್ದೀವಿ.